ಮೊಟ್ಟ ಮೊದಲನೇದಾಗಿ ಅಂದರೆ ಸಾಮಾನ್ಯ ಕಾರ್ಯ ಕಾರ್ಯಕರ್ತರಿಗೆ ಒಂದು ಸ್ಥಾನಮಾನ ಕೊಡುವಂಥ ಒಂದು ಪಕ್ಷ ಯಾವುದಿದ್ದರೆ ಅದು ಭಾರತೀಯ ಜನತಾ ಪಕ್ಷ. ಯಾವ ವ್ಯಕ್ತಿ ಕೆಳಮಟ್ಟದಿಂದ ಕೆಲಸ ಮಾಡ್ಕೊಂಡು ಬರ್ತಾರೋ ಅವ್ರಿಗೆ ಯಾವತ್ತೂ ಯಶಸ್ವಿ ಇದೆ. ಈ ಸಲ ಎರಡು ಲಕ್ಷ ಐವತ್ತರ ಮೇಲೇ ಅವರು ಹೆಚ್ಚಿನ ಮತದ ಅಂತರದಲ್ಲಿ ಅವರು ಜೈಬೀರಿ ಆಗ್ತಾರೆ.
ಟ್ರೈಲರ್ ಐತಿ, ಬಟ್ ಪಿಕ್ಚರ್ ಅಭಿ ಬಾಕಿ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಅವ್ರಿಗಿದು ಮಾಡಿದ್ದು ಅಗದಿ ಸಣ್ಣ ಸಾಧನೆ. ಇನ್ನೂ ನನಗೆ ಅವಕಾಶ ಕೊಟ್ಟರೆ ನಾನು ಹೆಚ್ಚು ಸಾಧನೆಯನ್ನು ಮಾಡ್ತೀನಿ. ಈಗ ನಾವೀಗ ಆರಿಸಿ ತೊಗೊಂಬಂದಿವ್ರೆ ಇನ್ನೂ ಇದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನ ಅವ್ರು ಈ ಭಾಗಕ್ಕೆ ಮಾಡ್ತಾರಂತೇಳಿ ಎಲ್ಲರಿಗೂ ವಿಶ್ವಾಸ ಅದ.
ಸರ್, ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ, ಬಹಿರಂಗ ಪ್ರಚಾರಕ್ಕೆ ಅಂತ್ಯಗೊಳ್ತಾ ಇದೆ ಸರ್. ಯಾವ ಥರ ಇಲ್ಲಿ ಬೆಂಬಲ ವ್ಯಕ್ತಪಡಿಸ್ತಾರೆ ಸರ್ ಬಿ ಜೆ ಪಿಗೆ?
ಸರ್, ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಮೊಟ್ಟ ಮೊದಲನೇದಾಗಿ ಅಂದರೆ ಸಾಮಾನ್ಯ ಕಾರ್ಯ ಕಾರ್ಯಕರ್ತರಿಗೆ ಒಂದು ಸ್ಥಾನಮಾನ ಕೊಡುವಂಥ ಒಂದು ಪಕ್ಷ ಯಾವುದಿದ್ದರೆ ಅದು ಭಾರತೀಯ ಜನತಾ ಪಕ್ಷ. ಇದರಲ್ಲಿ ನಮ್ಮ ಸಾಮಾನ್ಯ ಕಾರ್ಯಕರ್ತರು ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂಥ ಪ್ರಹ್ಲಾದ ಜೋಶಿಯವರನ್ನು ಐದನೇ ಬಾರಿಗೆ ನಾವು ಏನಿಲ್ಲಿ ಚುನಾವಣೆ ದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಮಾಡುವಂಥ ಕೆಲಸ ಏನಂದರೆ ಕೆಳಮಟ್ಟದ ಜನರನ್ನು ಫಸ್ಟ್ ಹೋಗಿ ಮಾತಾಡಿಸೋದಾಗಲಿ, ಪ್ರತಿದಿನ ಹೆಚ್ಚು ಹೆಚ್ಚು ಹಳ್ಳಿಗೆ ಹೋಗೋದಾಗಲಿ, ಅವ್ರು ಮಾಡಿದಂಥ ಕೆಲಸ ಏನಿದೆ ಅಂದರೆ ಇದು ಚುನಾವಣೆ ಅನೌನ್ಸ್ ಆದಮೇಲೆ ಮಾಡೋದು ಜನ ಪ್ರ ಎಲ್ಲ ಅಭ್ಯರ್ಥಿಗಳು ಮಾಡೋದು ಕಾಮನ್. ಬಟ್ ಈಗಾಗಲೇ ತಾವೆಲ್ಲ ನೋಡಿರ್ಬೋದು, ಈ ಕೈಟ್ ಫೆಸ್ಟಿವಲ್ ಇರ್ಬೋದು, ಬಡ್ಡಿ ಕಬಡ್ಡಿ ಕಾರ್ಯಕ್ರಮಗಳಿರ್ಬೋದು, ಈ ರೀತಿಯಾಗಿ ಸಾಧಾರಣ ಆರು ತಿಂಗಳಿಂದ ಪ್ರತಿ ಸಲ ಅವರು ಯಾವಾಗ ಹುಬ್ಬಳ್ಳಿಗೆ ಬರ್ತಾರೋ ಅವರು ಯಾವುದಾದ್ರೂ ಒಂದು ಹಳ್ಳಿಗಳಿಗೆ ಜೋಡಿಸ್ಕೊಂಡು ಐದು ನೂರ ಎಂಬತ್ನಾಲ್ಕು ಹಳ್ಳಿಗಳಲ್ಲಿ ಸಾಧಾರಣ ಅವರು ಮೋ ತೊಂಬತ್ತು ಪರ್ಸೆಂಟ್ ಶೇಕಡ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಹಳ್ಳಿಗಳಲ್ಲಿ ಖುದ್ದು ಅವರಾಗಿಯೇ ಹೋಗಿ ಸಣ್ಣ ಸಣ್ಣ ಸಮಾಜದ ವ್ಯಕ್ತಿಗಳನ್ನು, ಅಲ್ಲಿರುವಂಥ ಗ್ರಾಮ ಪಂಚಾಯತಿ ಸದಸ್ಯರನ್ನು, ಆಮೇಲೆ ಜಿಲ್ಲಾ ಪಂಚಾಯತಿ ಸದಸ್ಯರನ್ನು ಖುದ್ದಾಗಿ ಭೇಟಿಯಾಗಿ ಅವರು ಸಂಪರ್ಕ ಮಾಡಿ ಅವರಿರುವ ಕಷ್ಟಗಳನ್ನು, ಅವರ ಕುಂದುಕೊರತೆಗಳನ್ನು ಕೇಳಿ ಅವರಿಗೆ ಪರಿಹಾರ ಕೊಟ್ಟಂಥ ಯಾವ್ದಾದ್ರು ವ್ಯಕ್ತಿ ಇದ್ದರೆ ಅದು ಪ್ರಹ್ಲಾದ್ ಜೋಶಿ ಅವರು. ಯಾವ ವ್ಯಕ್ತಿ ಕೆಳಮಟ್ಟದಿಂದ ಕೆಲಸ ಮಾಡ್ಕೊಂಡು ಬರ್ತಾರೋ ಅವ್ರಿಗೆ ಯಾವತ್ತೂ ಯಶಸ್ವಿ ಇದೆ. ನೀವು ನೋಡಿ, ಫಸ್ಟ್ ಟೈಮ್ ಎಲೆಕ್ಷನ್ ನಿಂತಾಗ ಅವ್ರೇನು ಯಾವ ಮಾರ್ಜಿನಲ್ಲಿ ಅವ್ರು ಗೆದ್ದಿದ್ರು, ಮತ್ತು ಲಾಸ್ಟ್ ನಾಲ್ಕನೇ ಬಾರಿಗೆ ಅವ್ರು ಗೆದ್ದಾಗ ನಾಲ್ಕನೇ ಬಾರಿಗೆ ಗೆದ್ದಾಗ ಎರಡು ಲಕ್ಷದ ಐದು ಸಾವಿರದ ಎಪ್ಪತ್ತು ಓಟಿನಿಂದ ಗೆದ್ದಿದ್ದಾರೆ ಅವರು. ಮತ್ತು ಮೊದಲು ಮೊದಲಾದಾಗ ಐವತ್ತು ಸಾವಿರ ಚಿಲ್ಲರೆ ಓಟಿಂದ ಗೆದ್ದಿದ್ದಾರೆ. ಅಂದರೆ ಅಂತರ ಅಂದರೆ ಪ್ರತಿ ವರ್ಷ ಐವತ್ತೈವತ್ತು ಸಾವಿರ. ಅದೇ ರೀತಿಯಾಗಿ ಈ ಸಲನೂ ಕೂಡ ಎರಡು ಲಕ್ಷ ಐದು ಸಾವಿರದ ಹೋದ ಸಲ ಇದ್ದರೆ ಈ ಸಲ ಎರಡು ಲಕ್ಷ ಐವತ್ತರ ಮೇಲೇ ಅವರು ಹೆಚ್ಚಿನ ಮತದ ಅಂತರದಲ್ಲಿ ಅವರು ಜೈಬೀರಿ ಆಗ್ತಾರೆ. ಕಾರಣ ಒಂದು ಹಳ್ಳಿ ಭಾಗದ ಹೇಳಿದೆ, ಶಹರಕ್ಕೆ ಏನು ಕೊಡಬೇಕೋ I I T ಇರ್ಬೋದು, ತ್ರಿಬಲ್ I T ಇರ್ಬೋದು, ಆಮೇಲೆ ರೋಡ್ಸ್ಗಳನ್ನು ಉನ್ನತ ಮಟ್ಟಕ್ಕೆ ಏರಿಸಿರ್ಬೋದು, ಅಂತಾರಾಷ್ಟ್ರೀಯ ವಿಮಾನದ ತರುವಂಥ ಒಂದು ಯೋಜನೆ ಇರ್ಬೋದು. ಈಗ ಮುಂಬರುವಂಥ ದಿವಸಗಳಲ್ಲಿ ಅವರು ಒಂದು ಮುನ್ನೂರು ಎಕರೆ ಕೂಡ ಮತ್ತು ಎಕ್ಸಸ್ ಇದನ್ನು ಮಾಡಿ ಇದನ್ನು ಅಂತಾರಾಷ್ಟ್ರೀಯ ಇದರಲ್ಲಿ ದರ್ಜೆಯಲ್ಲಿ ಏರಬೇಕು ಅನ್ನೋಂಥ ಒಂದು ಏರ್ಪೋರ್ಟ್ ಡೆವಲಪ್ಮೆಂಟು ಕೂಡ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ನ ಉಚಿತ ಐದು ಗ್ಯಾರಂಟಿಗಳು ತಮ್ಗೆ ಏನಾದ್ರು ಎಫೆಕ್ಟ್ ಆಗುತ್ತಾ?
ಹ್ಞೂ ಸರ್, ನಮಗೆ ಈ ಐದು ಗ್ಯಾರಂಟಿಗಳು ಏನಕ್ಕೆ ಎಫೆಕ್ಟ್ ಆಗಲ್ಲ ಅಂತ ನಾನು ಗ್ಯಾರಂಟಿ ಕೊಡ್ತಾ ಇದ್ದೆ. ನನ್ನ ಗ್ಯಾರಂಟಿ ಇದು. ಬಿ ಜೆ ಪಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಏನು ಗ್ಯಾರಂಟಿಪ್ಪ ಅಂದರೆ, ಅವ್ರದ್ದು ಈ ಪ್ರಾಜೆಕ್ಟು ಮೊದಲೇ ಡಿಸೈಡ್ ಆಗಿದೆ.
ಹಾಂ, ಓಕೆ,
ಇರುವಂಥ ದುಡ್ಡನ್ನೆಲ್ಲ ನಾವು ಗ್ಯಾರಂಟಿಗಳಿಗೆ ಹಾಕಿದರೆ ಒಂದು ವರ್ಷದಲ್ಲಿ ಎಂ ಪಿ ಎಲೆಕ್ಷನ್ ಬರುತ್ತೆ.
ಹ್ಞೂ, ಓಕೆ,
ಒಂದು ಒಂದು ವರ್ಷ ಆದಮೇಲೆ ನಾವೇನು ಕೊಡದೇ ಇದ್ದರೆ ನಮಗೆ ಇನ್ನೊಂದು ನಾಲ್ಕು ವರ್ಷ ಏನೂ ಫರಕ್ ಬೀಳಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಮುಂದಾಲೋಚನೆ ಅವ್ರದ್ದು, ಅದೇ ಒಂದು ಗ್ಯಾರಂಟಿ ಅವ್ರದ್ದು. ಅಂದರೆ ಐ ಒಂದು ವರ್ಷ ಆದಮೇಲೆ ನಾವು ಈ ಎಲ್ಲ ಸ್ಕೀಮ್ಗಳನ್ನು ನಿಂದ್ರಿಸಿದ್ರು ಕೂಡ ನಮ್ಮನ್ನು ಕೇಳೋರು ಯಾರಿಲ್ಲ. ಯಾಕೆಂದ್ರೆ ಇದು ಇರೋರದೇ ನೀವು ಹೇಳಿ, ಈಗ ಅವರು ಥರ್ಟಿ ಪರ್ಸೆಂಟ್ ಮಾತ್ರ ನನಗೆ ಈ ಎರಡು ಸಾವಿರ ಏನು ಕೊಟ್ಟಿದ್ದಾರೆ, ಅವರು ಎಷ್ಟು ಕುಟುಂಬಕ್ಕೆ ಕೊಡಬೇಕಾಗಿತ್ತು ಅದರಲ್ಲಿ ಥರ್ಟಿ ಪರ್ಸೆಂಟ್ ಮಾಡ ಮಾತ್ರ ಕೊಡೋಕ್ಕಾಗಿದೆ ಅವರಿಗೆ, ಮಿಕ್ಕಿದ್ದಲ್ಲಿ ಕೊಡೋಕ್ಕಾಗಿದೆ ನೋಡಿ.
ಹ್ಞೂ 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 ಹ್ಞೂ
ನೀವು ನೀವು ನಿಮಗೆ ಮ ಎಲ್ಲರಿಗಿಂತ ಹೆಚ್ಚು ಮಾಧ್ಯಮದವ್ರಿಗೆ ಗೊತ್ತಿರುತ್ತೆ, ನೀವು ಪರಿಶೀಲನೆ ಮಾಡಿ ನೋಡಿರ್ಬೋದು ಅನ್ಸುತ್ತೆ ಅನ್ನಿಸ್ತದೆ ನನಗೆ.
ಹೌದೌದು,
ನೀವು ಹೋಗಿ ನೋಡ್ಬೋದಲ್ಲ ಪರಿಶೀಲನೆ, ಗ್ರೌಂಡ್ ರಿಯಾಲಿಟಿ.
ಹ್ಞೂ,
ಅದ್ರ ಜೊತೆ ಜೊತೆಗೆ ಅವ್ರದ್ದು ಏನು ಅಂತಂದರೆ, ಈಗೇನು ಅವ್ರು ಒಂದು ಲಕ್ಷ ನಾವು ಮಹಿಳೆಯರಿಗೆ ಒಂದು ಲಕ್ಷ ಕೊಡ್ತೀವಿ ಅಂತ ಅಲ್ಲ, ಹೆಂಗೆ ಕೊಡ್ತೀರಿ ನೀವು?
ಕರೆಕ್ಟು, ಕೊಡ್ತಾ ಇದ್ದೀವಿ. ಹ್ಞೂ,
ನೀವು ಅಧಿಕಾರಕ್ಕೆ ಬರಬೇಕಾದಾಗ ಎರಡು ನೂರ ಎಪ್ಪತ್ತ್ಮೂರು ನಿಮಗೆ ಮೆಜಾರಿಟಿ ಫಿಗರ್ ಇದೆ.
ಹೌದೌದು,
ಸೊ ನೀವು ನಿಂತಿರೋದು ಎರಡು ನೂರ ಮೂವತ್ತು, ಅದರಲ್ಲಿ ನೀವು ಆರ್ಸ್ ಬರೋದು ಮೂವತ್ತು.
ಹ್ಞೂ ಹ್ಞೂ
ನೀವು ಎಲ್ಲಿಂದ ಕೊಡ್ತೀರಿ ಒಂದು ಲಕ್ಷ? ನನಗೆ ಅದೇ ಆಶ್ಚರ್ಯ ಆಗ್ತಾಯಿದೆ. ನನಗೆ ಯಾಕೆ ಸಾಮಾನ್ಯ ಜನರು ಇದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ? ಗ್ಯಾರಂಟಿ ಗ್ಯಾರಂಟಿ ಎರಡು ಸಾವಿರ ಕೊಟ್ಟಿದ್ದಾರೆ, ಒಂದು ಲಕ್ಷ ಕೊಡ್ತಾರೆ. ಅರೆ ಕೊಡ್ತಾರೆ ಇಲ್ಲಿಂದಪ್ಪ, ನಿಮ್ಮದು ಮೆಜಾರಿಟಿನೇ ಇಲ್ಲ, ನಿಮಗೆ ಕೊಡ್ತಾರಲ್ಲೇ. ನೀವೆಲ್ಲ ನಿರ್ನಾಮಾಗಿ ಹೋಗ್ತಾ ಇದ್ದೀರಾ. ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ನಿನ್ನೊಂದು ನೆಕ್ಸ್ಟ್ ಫೈವ್ ಇಯರ್ಸಲ್ಲಿ ಕಾಣೋದೇ ಇಲ್ಲ. ನೀವು ಸಪ್ತಾಹದಲ್ಲಿ ವಿರೋಧ ಪಕ್ಷ ನಾಯಕರಾಗ ಕೂಡ ನೀವು ಲೋಕಸಭೆಯಲ್ಲಿ ನಿಮ್ಗೆ ಹತ್ರ ಸ ಇಲ್ಲ, ಅಷ್ಟು ಸ್ಥಾನಮಾನ ಇಲ್ಲ, ನೀವು ಫಿಫ್ಟಿ ಒಳಗಡೆ ಇದ್ದೀರಿ. ಹೆಂಗೆ ಕೊಡ್ತೀರಿ? ಬರೋ ದಿವಸದಲ್ಲೂ ಕೂಡ ನಿಮ್ಮದು ಥರ್ಟಿ ಮಾತ್ರ ಫಿಗರ್ ನಿಮ್ಮದು.
ಓಕೆ. ಹಾಗಾದರೆ ನಮ್ಮ ಹುಬ್ಳಿಲಿ ಎಷ್ಟು ಲೀಡ್ ಬರ್ಬೋದು ಸರ್ ನಿಮ್ಮ ಪ್ರಕಾರ?
ಪ್ರಹ್ಲಾದ್ ಜೋಶಿ ಅವ್ರದ್ದಾದರೆ ಎರಡು ಲಕ್ಷ ಐವತ್ತು ಸಾವಿರ ಪ್ಲಸ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಪ್ರತಿ ವರ್ಷ. ನೋಡಿ, ನಾನು ಅದೇ ಹೇಳಿದೆ ಆಗಲೇ ನಿಮಗೆ, ಫಸ್ಟ್ ಟೈಮ್ ನಿಂತಾಗ ಐವತ್ತು ಸಾವಿರಲಿಂದ ಹಿಡಿದ್ರೆ ಪ್ರತಿ ವರ್ಷ ಐವತ್ತೈವತ್ತು ಸಾವಿರ. ನಾವು ಭಾಳ ನಾಲ್ಕು ಜನ ಹೇಳ್ತಾರೆ ನಾಲ್ಕು ಲಕ್ಷ ಬರ್ತದೆ ರೀ, ಮೂರುವರೆ ಲಕ್ಷ ಬರ್ತದೆ ರೀ.
ಹ್ಞೂ ಹ್ಞೂ
ಇದೆಲ್ಲ ಏನಾಗುತ್ತೆ, ನಾಲ್ಕು ಲಕ್ಷ ನಮ್ಮ ನಾಲ್ಕು ಲಕ್ಷ ನಮಗೆ ಲೀಡ್ ಬರ್ತದೆ ಅಂದ ತಕ್ಷಣ ಈ ನಮ್ಮ ಸಫಾಸ್ಟಿಕೇಟೆಡ್ ಸೋ ಸಫಾಸ್ಟಿಕೇಟೆಡ್ ವೋಟರ್ಸ್ ಏನಿದ್ದೀರಿ, ಏನು ಬಿಡ್ರಿ ಬರ್ತಾರೆ, ಮೋದಿಯವರು ಬರೋದು ಗ್ಯಾರಂಟಿ, ಪ್ರಹ್ಲಾದ್ ಜೋಶಿಯವರು ಬರೋದು ಗ್ಯಾರಂಟಿ, ನನ್ನೊಂದು ಓಟ್ ಹಾಕಲಿಲ್ಲ ಅಂದ್ರೆ ಏನಾಯಿತು, ನಾನು ಟೂರ್ಗೆ ಹೋಗ್ಬಿಡ್ತೀನಿ ಅಂತೇಳಿ ಈಗ ಐದನೇ ತಾರೀಕು ಇವತ್ತು ಸಾಯಂಕಾಲ ಎಷ್ಟೋ ಜನ ಟೂರ್ಗೆ ಹೋಗ್ತಾ ಇದ್ದಾರೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನಾನು ದಯವಿಟ್ಟು ನೀವು ಯಾರು ಆ ಥರ ವಿಚಾರ ಮಾಡ್ತೀರಿ, ನಾಲ್ಕು ಲಕ್ಷ ಲೀಡ್ ಬರ್ತದೆ ಬಿಡು, ನಾನು ನನ್ನ ಒಂದು ಓಟ್ ಇಲ್ಲ ಅಂದರೆ ಅಂಥೇಳಿ ಒಂದೇ ಓಟದಲ್ಲಿ ಎಷ್ಟೋ ಜನ ಸೋತವರಿದ್ದಾರೆ, ಒಂದೇ ಓಟದಲ್ಲಿ ಇತಿಹಾಸ ಸೃಷ್ಟಿ ಮಾಡಿದವರು ಇದ್ದಾರೆ.
ಹ್ಞೂ ಹ್ಞೂ ಪ್ಲೀಸ್. ಹಾಂ, ಎಕ್ಸಾಕ್ಟ್.
ಅದಕ್ಕೆ ನನ್ನೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಅಂದರೆ ಈ highly educated as so called as doctors, ಆಮೇಲೆ any educated people, not only I shouldn't ಒಬ್ರಿಗೇನೆ ನಾನು ಕೈ ತೋರಿಸೋದು ಬೇಡ, ಇದರಲ್ಲಿ ಎಲ್ಲ ಎಜುಕೇಟೆಡ್ ಪೀಪಲಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ತಾವು ಬೆಳಗ್ಗೆ ಬೆ ಏಳನೇ ತಾರೀಕಿನ ದಿವಸ ಹತ್ತು ಗಂಟೆ ಒಳಗಾಗಿ ತಮ್ಮ ಫುಲ್ ಫ್ಯಾಮ್ಲಿಯನ್ನು ಕರ್ಕೊಂಡು ವೋಟ್ ಹಾಕಿ ಬಂದಿದ್ದೇ ಆದರೆ ನೀವೇನೀಗ ನಾಲ್ಕು ಲಕ್ಷದಲ್ಲಿ ಬರ್ತಾರೆ ಬಿಡಿ ಅಂತಂದರೆ ಅದು ಆಶ್ಚರ್ಯ ಇಲ್ಲ. ಆದರೆ ನಮ್ಮ ಪ್ರಿಡಿಕ್ಷನ್ ಎರಡು ಲಕ್ಷ ಐವತ್ತು ಸಾವಿರ ಮಾತ್ರ ಪ್ಲಸ್ ಇದ್ದೇ ಇದೆ ಅಂತ ನಮ್ಮ ವಿಶ್ವಾಸ.
ನಮ್ಮ ಪ್ರಚಾರ ಅಂತ್ಯಗೊಳ್ಳುತ್ತೆ. ಸೊ ಯಾವ ರೀತಿ ಇಲ್ಲಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ ನೀವು?
Hubbali Dharwad Lok Sabha ಚುನಾವಣೆಯ ಅಂಗವಾಗಿ ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಅಭ್ಯರ್ಥಿಯಾದಂತಹ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಪರವಾಗಿ ಸಾಕಷ್ಟು ಕಡೆ ಎಲ್ಲ ಈಗ ಪ್ರಚಾರಗಳು, ಪಕ್ಷದಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದರು ಮತ್ತು ಸಮಾವೇಶಗಳನ್ನು ಮಾಡಿದರು. ಸಾಕಷ್ಟು ಜನರ ಬೆಂಬಲ joshi ಸರ್ಗೆ ಐತಿ. joshi ಸರ್ಗೆ ಮತ್ತು ಮೋದಿಜಿಯವ್ರಿಗೂ ಕೂಡ ಸಾಕಷ್ಟು ಆದ ಬೆಂಬಲಗಳನ್ನು ಬಿ ಜೆ ಪಿ ಪಕ್ಷಕ್ಕೆ ಸಾರ್ವಜನಿಕರು ತೋರಿಸಿದ್ದಾರೆ ಪ್ರೀತಿಯನ್ನು. ಯಾಕಂತಂದ್ರೆ ಅವರು ತೋರಿಸ್ಲಿಕ್ಕೆ ಕಾರಣ ಅಂತಂದ್ರೆ ಹತ್ತು ವರ್ಷದ ಮೋದಿ ಸರ್ಕಾರ, ಹತ್ತು ವರ್ಷದಲ್ಲಿ ಮೋದಿಯವರು ಏನು ಮಾಡಿದಾರಲ್ಲ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಅದೇ ರೀತಿ ಧಾರವಾಡ ಜಿಲ್ಲಾಕ್ಕೂ ಸಾಕಷ್ಟು ಅಭಿವೃದ್ಧಿಗಳನ್ನು joshi ಸರು ಮಾಡಿದ್ದಾರೆ. ಎಕ್ಸಾಂಪಲ್ ಹೇಳ್ಬೇಕಂತಂದರೆ ರೈಲ್ವೆ ಸ್ಟೇಷನ್ ಇರ್ಬೋದು. ನಾವು ಹಿಂದಕ್ಕೆಲ್ಲ ನೋಡಿದರೆ, ಈಗ ಹತ್ತು ವರ್ಷದ ಹಿಂದ್ಗಡೆ ನೋಡಿದ್ರೆ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ಮೂಗು ಮುಚ್ಕೊಂಡು ಹೋಗೋದು, ಎಷ್ಟು ಹೊಲಸು ವಾತಾವರಣ ಇರ್ತಿತ್ತು.
ಹೌದು
ಈಗ ಅದೊಂದು ಏರ್ಪೋರ್ಟ್ ಥರ ಏರ್ಪೋರ್ಟ್ ಥರ ಕನ್ವರ್ಟ್ ಆಗೈತಿ. ಬಟ್ ಏರ್ಪೋರ್ಟ್ನಲ್ಲಿ ಸುದಾ ಈಗ ಏರ್ಪೋರ್ಟು ಈಗ ಟರ್ಮಿನಲ್ ಟು ಮೊನ್ನೆ ತಾನೇ ಭೂಮಿ ಪೂಜೆ ಮಾಡಿದ್ವಿ.
ಹೌದು ಹೌದು
ಮತ್ತು ಸಿಮೆಂಟ್ ರೋಡ್ಗಳಾಗಿರ್ಬೋದು, ಸ್ಮಾರ್ಟ್ ಸಿಟಿ ತಂದಿರ್ಬೋದಾಗಿರ್ಬೋದು, ಮತ್ತು ಸಾಕಷ್ಟು ಶಾಲಾ ಕಾಲೇಜುಗಳಿಗೆ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಬಣ್ಣಗಳನ್ನು ಹಚ್ಚಿದ್ದು, ಡೆಸ್ಕ್ ವಿತರಣೆ, ಮತ್ತು ಮೋದಿಜಿಯವರು ಕೊಟ್ಟಂತಹ ಸಾಕಷ್ಟು ಯೋಜನೆಗಳು, ಜನ್ಧನ್ ಯೋಜನೆ, ಉಜ್ವಲ ಯೋಜನೆ, ಒಂದಲ್ಲ ಎರಡಲ್ಲ ಹತ್ತಾರು ಯೋಜನೆಗಳನ್ನು ರೈತರಿಗಾಗಿರ್ಬೋದು, ಸಾಕಷ್ಟು ಯೋಜನೆಗಳನ್ನು ಮೋದಿಜಿ ಸರ್ಕಾರ ಹತ್ತು ವರ್ಷದಲ್ಲಿ ಕೊಟ್ಟಿದೆ, ಕೊಡುಗೆಯನ್ನು ಕೊಟ್ಟಿದೆ. ಮತ್ತು ಮೋದಿಜಿಯವ್ರು ಹೇಳಿದಾರ, ಏನು ಹೇಳಿದಾರೆ ಅಂತಂದ್ರೆ ಅವರು, ಇದು ಟ್ರ ಟ್ರೈಲರ್ ಐತಿ, ಬಟ್ ಪಿಕ್ಚರ್ ಅಭಿ ಬಾಕಿ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಅವ್ರಿಗಿದು ಮಾಡಿದ್ದು ಅಗದಿ ಸಣ್ಣ ಸಾಧನೆ, ಇನ್ನೂ ನನಗೆ ಅವಕಾಶ ಕೊಟ್ಟರೆ ನಾನು ಹೆಚ್ಚು ಸಾಧನೆಯನ್ನು ಮಾಡ್ತೀನಿ, ಮತ್ತು ನಾನು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳಿದಾರೆ.
ಹೌದು
ಅದು ಜನರಿಗೂ ಅವರು ಹತ್ತು ವರ್ಷದ ಸರ್ಕಾರವನ್ನು ನೋಡಿದೆ, ಅದಕ್ಕೆ ಬೆಂಬಲ ಮಾತ್ರ ಮೋದಿಜಿಯವ್ರಿಗೂ ಮತ್ತು ಇಲ್ಲಿರ್ತಕ್ಕಂಥ joshi ಸರ್ಗೂ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಮೇಡಮ್, ಇಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಏನಾದರೂ ಎಫೆಕ್ಟ್ ಆಗುತ್ತಾ ತಮಗೆ ಅಂತ?
ಇಲ್ಲ, ಅದು ಯಾವುದೂ ಎಫೆಕ್ಟ್ ಆಗೋದಿಲ್ಲ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಯಾವುದೂ ನಾವು ಕೊಟ್ಟದ ಹಣನ ಅವ್ರು ನಮಗೆ ಉಲ್ಟಾ ಕೊಡ್ತಾ ಇದ್ದಾರೆ. ಅಕ್ಕಿ ಐದು ಕಿಲೋ ಅಕ್ಕಿ ಕೊಡ್ತೇನೆ ಅಂದರು, ಅದು ಕೊಡಲಿಲ್ಲ. ಯಾವ ಗ್ಯಾರಂಟಿಗಳು ಉಳಿಯೋದಿಲ್ಲ. ಎಲೆಕ್ಷನ್ ಆದ ನಂತರ ಎಲ್ಲ ಬಂದ್ ಆಗ್ತವೆ.
ಈಗ ಇತ್ತೀಚೆಗೆ ನೇಹ ಅವ್ರದ್ದೆಲ್ಲ ಒಂದು ಘಟನೆ ಆಯ್ತಲ್ಲ ಮೇಡಮ್, ಹಾಗಾಗಿ ಏನು ರಕ್ಷಣೆ ಇಲ್ವಲ್ಲ ಅಂತ ಒಂದು ಕೂಗು ಕೇಳಿ ಬರ್ತಿದೆ.
ಗೌರ್ಮೆಂಟ್ ಅವ್ರದ್ದೇ ಇದೆ ಅಲ್ರಿ ಇಲ್ಲಿ.
ಹೌದು, ಅದನ್ನು ಹೇಳ್ಬೋದು.
ಹ್ಞೂ ಗೌರ್ಮೆಂಟು ಇಲ್ಲಿ ಅವ್ರದ್ದೇ ಗೌರ್ಮೆಂಟ್ ಇದೆ ಅಲ್ಲ, ಅವರು ಸರಿಯಾದ ಸುವ್ಯವಸ್ಥೆನ ಇಲ್ಲಿ ಕಾಪಾಡಬೇಕಾದದ್ದು ಅವ್ರ ಕರ್ತವ್ಯ ಅದು.
ಮಹಿಳೆಯರಿಗೆ ಎರಡು ಸಾವಿರ ಅಮೌಂಟ್ ಬರ್ತಿದೆ ಕಳೆದ ಒಂದು ಹತ್ತು ತಿಂಗಳಿಂದ, ಅದೇನಾದ್ರು ಎಫೆಕ್ಟ್ ಆಗುತ್ತಾ?
ಹ್ಞೂ
ಮಹಿಳೆಯರ ಓಟು ಬೀಳಲ್ವಾ ಏನು?
ಹಾಗೇನಿಲ್ಲ, ಮಹಿಳೆಯರು ಈಗ ನೋಡ್ರಿ ಸಾಕಷ್ಟು ಜನ ಈಗ ಊರೂರು ಹೋಗ್ತಿದ್ದಾರೆ. ಮತ್ತು ಬಟ್ ಎಷ್ಟು ಜಗಳಗಳಾಗ್ತಾ ಇದ್ದಾವೆ. ಫ್ರೀ ಕೊಡೋದ್ರಿಂದ ಏನೂ ಉಪಯೋಗ ಇಲ್ಲ. ನಮ್ಮ ರೊಕ್ಕ ನಮ್ಗೆ ಕೊಡ್ತಾರೆ ಅನ್ನೋದು ಬಹಳ ಜನಕ್ಕೆ ಅರ್ಥ ಆಗಿಲ್ಲ. ಬಟ್ ಈಗ ಭಾಳ ಜನ ಅದನ್ನು ಅರ್ಥ ಈಗ ಮಾಡ್ಕೊಂಡಿದ್ದಾರೆ ಅಂತ ನ ನನ್ನ ಅನಿಸಿಕೆ.
ಈ ಬಾರಿ joshi ಸಾಹೇಬ್ರಿಗೆ ಏನಾದ್ರು ಅವಕಾಶ ಕೊಟ್ಟರೆ ಏನೆಲ್ಲ ನಿರೀಕ್ಷೆ ಮಾಡೋದು ಮೇಡಮ್ ಜನತೆ?
ಮಾಡ್ತಾರೆ. ಈಗ ಸಾಕಷ್ಟು ಅರ್ಬ ಅಭಿವೃದ್ಧಿಗಳು ಮಾಡಿದ್ದದು ಆಗಲೇ ಅವರು ಒಂದು ಬುಕ್ ಪ್ರಿಂಟ್ ಮಾಡಿ ಕೊಟ್ಟಿದ್ದಾರೆ ಜನರಿಗೆಲ್ಲ ಓದಲಿ ಅಂತೇಳಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಬಟ್ ಅದನ್ನೆಲ್ಲ ಜನರಿಗೆ ಓದಿ ತಿಳ್ಕೊಂಡ್ರಪ್ಪ ಅಂತಂದ್ರೆ ಇನ್ನೂ ಇದಕ್ಕಿಂತ ಹೆಚ್ಚಿನ, ಈಗ ನಾವೀಗ ಆರಿಸಿ ತೊಗೊಂಬಂದಿದ್ರೆ ಇನ್ನೂ ಇದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನ ಅವ್ರು ಈ ಭಾಗಕ್ಕೆ ಮಾಡ್ತಾರಂತೇಳಿ ಎಲ್ಲರಿಗೂ ವಿಶ್ವಾಸ ಅದ.
ಎಂಟೈರ್ ಲೋಕಸಭಾ ಕ್ಷೇತ್ರ
ಮೂರರಿಂದ ನಾಲ್ಕು ಲಕ್ಷ ಹ್ಞೂ ಗೆಲ್ತಾರೆ.
ಲಕ್ಷದಲ್ಲಿ ಗೆಲ್ತಾರೆ.
ಶ್ರೀ prahlad joshi ಅವರ ಮಾಡಿದ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ತಾವೆಲ್ಲರೂ ತಮ್ಮ ಹಕ್ಕನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಬಳಕೆ ಮಾಡಿಕೊಂಡು ಸರಿಯಾದ ರೀತಿಯನ್ನು ರೀತಿಯನ್ನು ವಿಚಾರ ಮಾಡಿ ಮುಂದೆ ಬರುವ ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಂಥ ಸರಿಯಾದ ವ್ಯಕ್ತಿಯನ್ನು ತಾವೆಲ್ಲ ಆರಿಸಿ ತರಬೇಕು. ಬಿ ಜೆ ಪಿಗೆ ಮತ ನೀಡಬೇಕಂತ ಎಲ್ಲ ಸಾರ್ವಜನಿಕರಲ್ಲಿ ನನ್ನ ಕಳಕಳಿಯ ವಿನಂತಿ.